ಶಿವನಸಮುದ್ರಕ್ಕೆ ಹೆಚ್ಚುವರಿ ಬಸ್ ಸೌಲಭ್ಯ ಕಲ್ಪಿಸಿದ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಪ್ರಾಂತ ರೈತ ಸಂಘ ಅಭಿನಂದನೆಯನ್ನ ಸಲ್ಲಿಸಿದೆ. ಮಳವಳ್ಳಿ ತಾಲೂಕು ಮಲ್ಲಿಕ್ಯಾತನಹಳ್ಳಿ ಹಾಗೂ ಶಿವನಸಮುದ್ರದ ಗ್ರಾಮಕ್ಕೆ ಹೆಚ್ಚುವರಿ ಬಸ್ ಸೌಲಭ್ಯ ಕಲ್ಪಿಸಬೇಕು ಎಂದು karnataka ಪ್ರಾಂತ ರೈತ ಸಂಘ ಹಾಗೂ ಅಲ್ಲಿನ ಗ್ರಾಮಸ್ಥರು ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಇನ್ನು ಈ ಮನವಿಗೆ ಸ್ಪಂದಿಸಿದ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಇಂದಿನಿಂದ ಸಾರಿಗೆ ಬಸ್ ಸೌಕರ್ಯ ಕಲ್ಪಿಸಿ, ಇದರ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಬಸ್ಗೆ ಪೂಜೆ ಸಲ್ಲಿಸಿ ಭವ್ಯ ಸ್ವಾಗತವನ್ನ ಕೋರಿದ್ದಾರೆ. ಇಂದು ಹನ್ನೊಂದು ಹದಿನೈದಕ್ಕೆ ಮಳವಳ್ಳಿಯಿಂದ ಹೊರಟಂತಹ ಬಸ್ ಹನ್ನೊಂದು ಐವತ್ತೈದಕ್ಕೆ ಮಲ್ಲಿಕ್ಯಾತನ ಹಳ್ಳಿಗೆ ತಲುಪಿದೆ. ಇನ್ನು ಈ ಸೌಲಭ್ಯವನ್ನ ಅದೇ ರೀತಿ ರಾತ್ರಿ ಏಳು ಗಂಟೆಗೂ ಹೆಚ್ಚುವರಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಂಡಿದ್ದಾರೆ. ಇನ್ನು ಕಳೆದ ಮೂರು ದಿನಗಳ ಹಿಂದೆ ಸಾರಿಗೆ ಬಸ್ ಡಿಪೋಗೆ ತೆರಳಿದ karnataka ಪ್ರಾಂತ ರೈತ ಸಂಘ ಹಾಗೂ ಗ್ರಾಮಸ್ಥರ ಹೋರಾಟಕ್ಕೆ ಸ್ಪಂದಿಸಿರುವಂತಹ ಇಲಾಖೆ ಅಧಿಕಾರಿಗಳನ್ನ ಅಭಿನಂದಿಸಿದ್ದಾರೆ. ಇನ್ನು ಇಂದು ಗ್ರಾಮಕ್ಕೆ ಹೆಚ್ಚುವರಿ ಆಗಿ ಬಂದಂತಹ ಆ ಬಸ್ ಅನ್ನ karnataka ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಗ್ರಾಮಸ್ಥರು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಈ ವೇಳೆ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಮೂರ್ತಿ ಮಾತನಾಡಿ, ಪ್ರತಿಭಟನೆಗೆ ಸ್ಪಂದಿಸಿ ಸಾರಿಗೆ ವ್ಯವಸ್ಥಾಪಕರು ಶಿವನಸಮುದ್ರಕ್ಕೆ ಎಂಟು ಟ್ರಿಪ್ ಬಸ್ ಕಲ್ಪಿಸಿದ್ದು, ನಮ್ಮ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಬಸ್ ಅನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮಲ್ಲಿಕ್ಯಾತನಹಳ್ಳಿಯ karnataka ಪ್ರಾಂತ ರೈತ ಸಂಘದ ಮುಖಂಡರಾದ ನಂಜುಂಡ ಸ್ವಾಮಿ, ಕನಕರಾಜು, ಮಂಜು, ಶಿವರಾಮು, ನಾಗಮ್ಮ, ಮಹದೇವಯ್ಯ, ನಂಜನಗೂಡ ಸ್ವಾಮಿ ರಿಟೆಕ್ ನಂಜುಂಡ ಸ್ವಾಮಿ, ಕೃಷ್ಣ, ಆಂತೋನಿ, ನಂದೀಶ್, ಸಿದ್ದರಾಜು, ಸುಬ್ಬಣ್ಣ, ಮೀನಾಕ್ಷಿ, ಸಬಿಯಾ ಬಾನು, ನಂಜುಂಡ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಮಳವಳ್ಳಿ ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣ ಹಾಗೂ ಜಲವಿದ್ಯುತ್, ಸೌರವಿದ್ಯುತ್ ಮುಂತಾದ ಉದ್ಯಮಗಳಿರ್ತಕ್ಕಂಥ ಮಲ್ಲಿಕ್ಯಾತನಹಳ್ಳಿ ಬ್ಲಫ್ ಮತ್ತು ಶಿವನಸಮುದ್ರ ಗ್ರಾಮಗಳಿಗೆ ಇತ್ತೀಚೆಗೆ karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳು ಅಲ್ಲಿ ಹೋಗದೇ ಇರತಕ್ಕಂಥದ್ದನ್ನು ವಿರೋಧಿಸಿ ಮತ್ತು ಹಿಂದೆ ಭಾಳಷ್ಟು ಬಸ್ಗಳು ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಕೋಲಾರ ಮುಂತಾದ ಎಲ್ಲ ಕೇಂದ್ರಗಳಿಂದ ನೇರವಾಗಿ ಮಲ್ಲಿಕ್ಯಾತನಹಳ್ಳಿ ಬ್ಲಫ್ಗೆ ಬಸ್ ಸೌಲಭ್ಯ ಇತ್ತು. ಇತ್ತೀಚೆಗೆ ಬೈಪಾಸ್ ರಸ್ತೆ ಆದಮೇಲೆ ಅಲ್ಲಿ ಮಲ್ಲಿಕ್ಯಾತನಹಳ್ಳಿ ಒಳಗಡೆ ಹೋಗದೇನೆ ಬಸ್ಗಳು ಅದನ್ನು ರೂಟನ್ನೇ ಸ್ಕಿಪ್ ಮಾಡಿ ಬೈಪಾಸ್ ರಸ್ತೆಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನು ವಿರೋಧಿಸಿ ಮೊನ್ನೆ ಇಪ್ಪತ್ತನೇ ತಾರೀಕು karnataka ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಮಳವಳ್ಳಿ ತಾಲೂಕಿನ karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಘಟಕ ವ್ಯವಸ್ಥಾಪಕರಿಗೆ ಒಂದು ಲಿಖಿತವಾಗಿ ಮನವಿಯನ್ನು ಕೊಡಲಾಗಿತ್ತು. ಏನು ಮೊದಲಿನಂತೆ ಎಲ್ಲ ಬಸ್ಗಳು ಇಲ್ಲಿ ಬಂದು ಹೋಗಬೇಕು ಮತ್ತು ಜೊತೆಗೆ ಮಳವಳ್ಳಿ ತಾಲೂಕು ಕೇಂದ್ರದಿಂದ ಹೆಚ್ಚುವರಿ ಬಸ್ಗಳನ್ನು ಇಲ್ಲಿಗೆ ನಿಯೋಜಿಸಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಗೆ ಸ್ಪಂದಿಸಿ ಇವತ್ತು ಘಟಕ ವ್ಯವಸ್ಥಾಪಕರು ಮಳವಳ್ಳಿ ತಾಲೂಕು ಕೇಂದ್ರದಿಂದ ಎಂಟು ಟ್ರಿಪ್ಪು ಬ್ಲಫ್ ಮತ್ತು ಮಲ್ಲಿಕ್ಯಾತನಹಳ್ಳಿ ಶಿವನಸಮುದ್ರಕ್ಕೆ ಹೋಗ್ತಕ್ಕ ಹೋಗಿ ಬರ್ತಕ್ಕಂಥ ಇವತ್ತು ಬಸ್ಸನ್ನು ಇವತ್ತು ಬಿಟ್ಟಿದ್ದಾರೆ. ಆ ಬಸ್ಗೆ ನಮ್ಮ ಮಲ್ಲಿಕ್ಯಾತನಹಳ್ಳಿ ಗ್ರಾಮದ karnataka ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ಪೂಜೆ ಮಾಡಿ ಮತ್ತೆ ಹೂ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಅದನ್ನು ಸ್ವಾಗತಿಸಿದ್ದಾರೆ. ಏನು ನಮ್ಮ ಮನವಿಗೆ ಹೋಗೊಟ್ಟು ಬಸ್ಸನ್ನು ಹಾಕಿರ್ತಕ್ಕಂಥ ಘಟಕ ವ್ಯವಸ್ಥಾಪಕರಿಗೆ karnataka ಪ್ರಾಂತ ರೈತ ಸಂಘದ ವತಿಯಿಂದ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ.